Hi friends, welcome back to Sushmitha creation. ಇವತ್ತಿನ ವಿಡಿಯೋದಲ್ಲಿ ನಾನು ಡಿಫ್ರೆಂಟ್ ಆಗಿರುವಂತಹ ಬೇಬಿ ಕುಚ್ಚು ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಕ್ರೋಶೆಟ್ ನೀಡಲ್ನ ತಗೊಂಡು ಸ್ಯಾರಿಗೆ ಹೋಲ್ ಮಾಡ್ಕೊಬೇಕು. ಹೋಲ್ ಮಾಡ್ಕೊಂಡಾದಮೇಲೆ ನಾನು two hundred strands of silk ಥ್ರೆಡ್ನ ನಾನು ಸುತ್ತಕೊಂಡು ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ಪ್ರೀವಿಯಸ್ ವಿಡಿಯೋದಲ್ಲಿ ಯಾವ ರೀತಿ ಐರನ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ತೋರಿಸಿರ್ತೀನಿ. ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ಸಿಲ್ಕ್ ಥ್ರೆಡ್ನ ಹೋಲ್ ಗ್ಯಾಪಲ್ಲಿ ಹಾಕಿಬಿಟ್ಟು ಸ್ವಲ್ಪ ಲೆಂತಿಯಾಗಿ ಸಿಲ್ಕ್ ಥ್ರೆಡ್ನ ಹಾಗೆ ಬಿಟ್ಟಿರ್ತೀನಿ. ಇವಾಗ ನಾನು ಟೂ ಸ್ಟ್ಯಾಂಡ್ಸ್ ಆಫ್ ಝರಿ ಥ್ರೆಡ್ನ ತೊಗೊಂಡ್ಬಿಟ್ಟು three to four times silk ಥ್ರೆಡ್ಡಿಗೆ ನಾನು ಸುತ್ಕೊಳ್ತೀನಿ. ಈ design ತುಂಬಾ ಈಸಿ ಇದೆ ಫ್ರೆಂಡ್ಸ್. ಬೇಬಿ ಕುಚ್ಚು ಹಾಕೋಕೆ ಬರೋರು ಈ design ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಈ design, ತುಂಬಾ ಈಸಿ ಇದೆ. ತ್ರೀ ಟು ಫೋರ್ ಟೈಮ್ಸ್ ಝರಿ ಥ್ರೆಡ್ನ ಸುತ್ಕೊಂಡಾದಮೇಲೆ ನಾನು ಸಿಲ್ಕ್ ಥ್ರೆಡ್ ಒಳಗೆ ಹಾಕಿಬಿಟ್ಟು ಝರಿ ಥ್ರೆಡ್ನ ಟ್ರಿಮ್ ಮಾಡ್ಕೊತಾ ಇದ್ದೀನಿ. ಸಿಲ್ಕ್ ಥ್ರೆಡ್ನ ಇವಾಗ ನಾನು ಟೂ ಪಾರ್ಟ್ಸ್ ಆಗಿ ಮಾಡ್ಕೊತಾ ಇದ್ದೀನಿ. ಟೂ ಪಾರ್ಟ್ಸ್ನ ಮಾಡಿಬಿಟ್ಟು ಒಂದು ಸೈಡಲ್ಲಿ ನಾನು ಕ್ಲಿಪ್ ಹಾಕ್ತಾಯಿದ್ದೀನಿ. ನಾನು ಕ್ಲಿಪ್ ಏನಕ್ಕೆ ಹಾಕಿದ್ದೀನಿ ಅಂತ ಹೇಳಿದ್ರೆ, ಝರಿ ಥ್ರೆಡ್ನ ಸುತ್ತಬೇಕಾದ್ರೆ ಈ ಕಡೆ ನಾವು ಕ್ಲಿಪ್ ಹಾಕಿರೋ ಸಿಲ್ಕ್ ಥ್ರೆಡ್ ಕೂಡ ಬರುತ್ತೆ, ಅದಕ್ಕೋಸ್ಕರ ನಾನು ಈಸಿ ಆಗಲಿ ಅಂತ ಹೇಳಿಬಿಟ್ಟು ಕ್ಲಿಪ್ ಹಾಕಿದ್ದೀನಿ. ನೀವು ಬೇಕಾದರೆ ಹಾಕ್ಕೊಳ್ಳಿ. ನಾನು ಯಾವ ರೀತಿ ಝರಿ ಥ್ರೆಡ್ನ ಸುತ್ತಾ ಇದ್ದೀನಿ, ನೀವು ಕೂಡ ಅದೇ ರೀತಿ ಝರಿ ಥ್ರೆಡ್ನ ಸುತ್ಕೊಳ್ಳಿ. ತ್ರೀ ಟು ಫೋರ್ ಟೈಮ್ಸ್ ಝರಿ ಥ್ರೆಡ್ನ ಸುತ್ಕೊಳ್ಳಿ, design ಚೆನ್ನಾಗಿ ಬರುತ್ತೆ. ಸುತ್ಕೊಂಡಾದಮೇಲೆ ಝರಿ ಥ್ರೆಡ್ನ ಸಿಲ್ಕ್ ಥ್ರೆಡ್ ಒಳಗೆ ಹಾಕಿಬಿಟ್ಟು ಝರಿ ಥ್ರೆಡ್ನ ಟ್ರಿಮ್ ಮಾಡ್ಕೊಳ್ಳಿ. ಇವಾಗ ನಾನು ಕ್ಲಿಪ್ ಹಾಕಿದ್ದನ್ನು ತೆಗೆದ್ಬಿಟ್ಟು ಅಲ್ಲಿಗೂ ಕೂಡ ಝರಿ ಥ್ರೆಡ್ನ ಸುತ್ಕೊಳ್ತಾ ಇದ್ದೀನಿ. ನಾನು ಆವಾಗಲೇ ಯಾವ ರೀತಿ ಝರಿ ಥ್ರೆಡ್ನ ಸುತ್ಕೊಬೇಕು ಅಂತ ಹೇಳಿಬಿಟ್ಟು ತೋರಿಸಿದ್ದೀನಿ, ಅದೇ ರೀತಿ ನೀವು ಕೂಡ ಝರಿ ಥ್ರೆಡ್ನ ತ್ರೀ ಟು ಫೋರ್ ಟೈಮ್ಸ್ ಸುತ್ಕೊಳ್ಳಿ. ತ್ರೀ ಟು ಫೋರ್ ಟೈಮ್ಸ್ ಆದರೂ ಸುತ್ಕೊಳ್ಳಿ ಅಥವಾ ಇನ್ನೂ ಜಾಸ್ತಿನಾದ್ರೂ ಸುತ್ಕೊಳ್ಳಿ, ಕಮ್ಮಿನಾದರೂ ಸುತ್ಕೊಳ್ಳಿ, ಅದು ನಿಮ್ಮಿಷ್ಟ. ಇವಾಗ ನಾನು ಝರಿ ಥ್ರೆಡ್ನ ಸಿಲ್ಕ್ ಥ್ರೆಡ್ ಒಳಗೆ ಹಾಕಿಬಿಟ್ಟು ಝರಿ ಥ್ರೆಡ್ನ ಟ್ರಿಮ್ ಮಾಡ್ಕೊತಾ ಇದ್ದೀನಿ. ಸಿಲ್ಕ್ ಥ್ರೆಡ್ನ ಇವಾಗ ನಾನು ತ್ರೀ ಪಾರ್ಟ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಉಳಿದಿರೋ ಥ್ರೆಡ್ಡಿಗೆ ನಾನು ಕ್ಲಿಪ್ನ ಹಾಕಿ ಇಡ್ತೀನಿ. ಇವಾಗ ಝರಿ ಥ್ರೆಡ್ನ ತಗೊಂಡು ತ್ರೀ ಟು ಫೋರ್ ಟೈಮ್ಸ್ ಸುತ್ಕೊಳ್ತೀನಿ ಸಿಲ್ಕ್ ಥ್ರೆಡ್ಡಿಗೆ. ಹೊಸೊಬ್ಬರು ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಇದೇ ಥರ ನೀವು ಕೂಡ ಸುತ್ಕೊಳ್ಳಿ. ಸುತ್ಕೊಂಡಾದಮೇಲೆ ಝರಿ ಥ್ರೆಡ್ನ ಸಿಲ್ಕ್ ಥ್ರೆಡ್ ಒಳಗೆ ಹಾಕಿಬಿಟ್ಟು ಟ್ರಿಮ್ ಮಾಡ್ಕೊತೀನಿ.
ಕ್ಲಿಪ್ ಹಾಕಿರೋದನ್ನು ತೆಗೆದ್ಬಿಟ್ಟು ಇದರಲ್ಲಿ ಟೂ ಪಾರ್ಟ್ಸ್ಗಳನ್ನು ಮಾಡ್ಕೊತೀನಿ. ಟೂ ಪಾರ್ಟ್ಸ್ಗಳನ್ನು ಮಾಡಿಕೊಂಡು ಟೂ ಸ್ಟ್ಯಾಂಡ್ಸ್ ಆಫ್ ಝರಿ ಥ್ರೆಡ್ನ ತಗೊಂಡು ಸಿಲ್ಕ್ ಥ್ರೆಡ್ಡಿಗೆ ಸುತ್ಕೊತೀನಿ. ಲಾಸ್ಟಲ್ಲಿ ಉಳಿದಿರೋ ಥ್ರೆಡ್ನೆಲ್ಲ ಸರಿ ಮಾಡಿಕೊಂಡು ಟೂ ಸ್ಟ್ಯಾಂಡ್ಸ್ ಆಫ್ ಝರಿ ಥ್ರೆಡ್ನ ತಗೊಂಡು ತ್ರೀ ಟು ಫೋರ್ ಟೈಮ್ಸ್ ಸುತ್ಕೊತೀನಿ. ನೀವು ಕೂಡ ಇದೇ ಥರ ಸುತ್ಕೊಳ್ಳಿ ಫ್ರೆಂಡ್ಸ್. ಈ design ತುಂಬಾ ಈಸಿ ಇದೆ. ಸುತ್ಕೊಂಡಾದಮೇಲೆ ಝರಿ ಥ್ರೆಡ್ನ ಸಿಲ್ಕ್ ಥ್ರೆಡ್ ಒಳಗೆ ಹಾಕಿಬಿಟ್ಟು ಝರಿ ಥ್ರೆಡ್ನ ಟ್ರಿಮ್ ಮಾಡ್ಕೊಳ್ಳಿ. ಕ್ರೋಶ ಕುಚ್ಚು ಹಾಕೋಕೆ ಬರಲ್ಲ ಅಂದರೆ ಈ design ಕೂಡ ಟ್ರೈ ಮಾಡ್ಬೋದು. ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈ design. ಇವಾಗ ಸಿಲ್ಕ್ ಥ್ರೆಡ್ನ ಫೋರ್ ಪಾರ್ಟ್ಸ್ ಮಾಡ್ತೀನಿ. ಝರಿ ಥ್ರೆಡ್ನ ತಗೊಂಡು ತ್ರೀ ಟು ಫೋರ್ ಟೈಮ್ಸ್ ನಾನು ಯಾವ ರೀತಿ ಸುತ್ಕೊಳ್ತಾ ಇದ್ದೀನಿ ಅದೇ ರೀತಿ ಗ್ಯಾಪ್ನ ಬಿಟ್ಟು ಸುತ್ಕೊಳ್ಳಿ. ಸುತ್ಕೊಂಡಾದಮೇಲೆ ಝರಿ ಥ್ರೆಡ್ನ ಸಿಲ್ಕ್ ಥ್ರೆಡ್ ಒಳಗೆ ಹಾಕಿಬಿಟ್ಟು ಝರಿ ಥ್ರೆಡ್ನ ಟ್ರಿಮ್ ಮಾಡ್ಕೊಳ್ಳಿ. ಉಳಿದಿರೋ ಥ್ರೆಡ್ಡಲ್ಲಿ ನಾನು ಮೂರು ಭಾಗನ ಮಾಡ್ಕೊತೀನಿ. ಇವಾಗ ನಾನು ಮತ್ತೆ ಝರಿ ಥ್ರೆಡ್ನ ತಗೊಂಡು ಸಿಲ್ಕ್ ಥ್ರೆಡ್ಡಿಗೆ ಸುತ್ಕೊತೀನಿ. ತ್ರೀ ಟು ಫೋರ್ ಟೈಮ್ಸ್ ನಾನು ಸುತ್ಕೊತೀನಿ. ಈ ಡಿಸೈನ್ನ semi bridal ಸ್ಯಾರೀಸ್ಗೂ ಹಾಕ್ಬೋದು. ಕ್ರೋಶ ಕುಚ್ಚು ಹಾಕೋಕೆ ಬರದೇ ಇಲ್ಲದೇ ಇರೋರು ಈ design ಕೂಡ ಹಾಕ್ಕೊಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತ್ರೀ ಟು ಫೋರ್ ಟೈಮ್ಸ್ ಝರಿ ಥ್ರೆಡ್ನ ಸುತ್ತಬಿಟ್ಟು ಸಿಲ್ಕ್ ಥ್ರೆಡ್ ಒಳಗೆ ಹಾಕಿಬಿಟ್ಟು ಝರಿ ಥ್ರೆಡ್ನ ಟ್ರಿಮ್ ಮಾಡ್ಕೊಳ್ಬೇಕು. ಸಿಲ್ಕ್ ಥ್ರೆಡ್ನ ಇವಾಗ ನಾನು ಟೂ ಪಾರ್ಟ್ಸ್ ಆಗಿ ಡಿವೈಡ್ ಮಾಡ್ಕೊತೀನಿ. ಸರಿಯಾಗಿ ಡಿವೈಡ್ ಮಾಡ್ಕೊಳ್ಳಿ. ಡಿವೈಡ್ ಮಾಡ್ಕೊಂಡಾದಮೇಲೆ ಸಿಲ್ಕ್ ಥ್ರೆಡ್ನ ಒಂದೇ ಸಮ ಬರೋ ಥರ ಸರಿ ಮಾಡ್ಕೊಳ್ಳಿ. ಇವಾಗ ನಾನು ಝರಿ ಥ್ರೆಡ್ನ ತಗೊಂಡ್ಬಿಟ್ಟು ತ್ರೀ ಟು ಫೋರ್ ಟೈಮ್ಸ್ ಸುತ್ಕೊತೀನಿ ಸಿಲ್ಕ್ ಥ್ರೆಡ್ಡಿಗೆ. ಸುತ್ಕೊಂಡಾದಮೇಲೆ ನಾನು ಝರಿ ಥ್ರೆಡ್ನ ಸಿಲ್ಕ್ ಥ್ರೆಡ್ ಒಳಗೆ ಹಾಕಿಬಿಟ್ಟು ಟ್ರಿಮ್ ಮಾಡ್ಕೊತೀನಿ.
ಲಾಸ್ಟಲ್ಲಿ ಉಳಿದಿರೋ ಸಿಲ್ಕ್ ಥ್ರೆಡ್ನ ಸರಿ ಮಾಡ್ಕೊತೀನಿ. ಇವಾಗ ನಾನು ಸರಿ ಮಾಡ್ಕೊಂಡಾದಮೇಲೆ ಝರಿ ಥ್ರೆಡ್ನ ತಗೊಂಡು ತ್ರೀ ಟು ಫೋರ್ ಟೈಮ್ಸ್ ಸುತ್ಕೊತೀನಿ. ತ್ರೀ ಟು ಫೋರ್ ಟೈಮ್ಸ್ ಸುತ್ಕೊಂಡಾದಮೇಲೆ ಝರಿ ಥ್ರೆಡ್ನ ಸಿಲ್ಕ್ ಥ್ರೆಡ್ ಒಳಗೆ ಹಾಕಿಬಿಟ್ಟು ಟ್ರಿಮ್ ಮಾಡ್ಕೊತೀನಿ. ಈ design ಯಾವ ರೀತಿ ಬಂದಿದೆ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಲಾಸ್ಟಲ್ಲಿ ನಾನು ಒಂದು ಇಂಚು ಗ್ಯಾಪ್ ಬಿಟ್ಬಿಟ್ಟು ಉಳಿದಿರೋ ಸಿಲ್ಕ್ ಥ್ರೆಡ್ನೆಲ್ಲ ಕಟ್ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.